ಇನ್ನು ದರ್ಶನ್ ವಿಷಯ, ಮನೆ ಊಟ ಬೇಕಂತೆ, ಜೈಲಿನ ಊಟ ಆಗ ಬರ್ತಾ ಇಲ್ಲ, ಜೈಲಿಗೆ ಹೋದಾಗಿಂದ ಲೂಸ್ ಮೋಷನ್ ಅಂತೆ, ವಾಂತಿ ಭೇದಿ ನಿಲ್ತಾನೇ ಇಲ್ವಂತೆ, ಆದ್ದರಿಂದ ಮನೆಯಿಂದ ಊಟ ತೆಗೆದುಕೊಳ್ಳ ತಗ ತಗೊಳ್ಳೋದಕ್ಕೆ ನನಗೆ ಅವಕಾಶ ಕೊಡಿ, ಒಬ್ಬ ವಿಚಾರಣಾಧೀನ ಕೈದಿಯಾಗಿ ಅದು ನನ್ನ ಹಕ್ಕು, ವಿಚಾರಣೆ ನಡೆದು ಆರೋಪ ಸಾಬೀತಾಗಿ ನಾನೇ ಕೊಲೆಗಾರ ಅಂತಾಗಿದ್ದರೆ ನನಗೇನು ಮನೆ ಊಟ ಕೇಳೋದಕ್ಕೆ ಅವಕಾಶ ಇಲ್ಲ, ಆದರೆ ವಿಚಾರಣಾಧೀನ ಕೈದಿಯಾಗಿ ನನಗೆ ಕೇಳೋದಕ್ಕೆ ಅವಕಾಶ ಇದೆ, ಮನೆ ಊಟ ಬೇಕು, ಮನೆಯಿಂದ ಬಟ್ಟೆ ತರಿಸ್ಕೋಬೇಕು, ನಾನು ಮನೆಯಿಂದ ಹಾಸಿಗೆ ಹೊದಿಕೆ ತಲೆದುಂಬು ತರಿಸ್ಕೋಬೇಕು ಅಂತ ಅರ್ಜಿ ಇದ್ದದ್ದು. ನೇರವಾಗಿ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ರು. ಹೈಕೋರ್ಟ್ನಲ್ಲಿ ಎಸ್ ಐ ಟಿ ಪರ special public prosecutor Prasanna Kumar ಖಂಡ ತುಂಡವಾಗಿ ವಿರೋಧ ಮಾಡಿದ್ರು ಅದನ್ನು. ಯಾಕೆ ಬಂದ್ರಿ ಇವರು ಹೈಕೋರ್ಟ್ಗೆ ಅಂತ ಕೇಳಿದ್ರು. ಜೈಲ್ ಮ್ಯಾನ್ಯುವಲ್ ಏನು ಹೇಳುತ್ತೆ? ಜೈಲಿನಲ್ಲಿ ಏನು ಕೊಡ್ತಾರೋ ಅದನ್ನು ತಗೊಂಡಿರಬೇಕು, ಅಕಸ್ಮಾತ್ ಆಗಲಿಲ್ಲ ಅಂದರೆ ಜೈಲಿನ I G ಅವ್ರಿಗೆ ರಿಟರ್ನ್ ಸಬ್ಮಿಷನ್ ಮಾಡ್ಕೋಬೇಕು, ಇಂತಿಂಥ ಕಾರಣಕ್ಕೆ ನನಗೆ ಇಂತಿಂಥ ಸವಲತ್ತು ಬೇಕು ಅಂತ. I G ಅವರು ಒಪ್ಕೊಂಡ್ರೆ ಒಪ್ಕೊಂಡ್ರು, ಇಲ್ಲದೆ ಇದ್ರೆ ಇಲ್ಲ. ಒಪ್ಪಿಕೊಳ್ಳದೆ ಹೋಗಿ ನನಗೆ ಅನ್ಯಾಯ ಆಗಿದೆ ಅಂದರೆ ಆವಾಗ ಕೋರ್ಟಿಗೆ ಬಂದರೆ ಒಂದು ಅರ್ಥ ಅಂತ ವಾದ ಮಂಡನೆ ಮಾಡಿದ್ರು. ಹೈಕೋರ್ಟ್ನಲ್ಲಿ ವಾದ ಮಂಡನೆ ಮಾಡಿದ್ರು. ಹೈಕೋರ್ಟ್ ಏನು ಹೇಳ್ತು, ಫಸ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಹೋಗಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇತ್ಯರ್ಥಪಡಿಸಲಿ ಇದನ್ನು ಅಂತ ಹೇಳಿದ್ರು. ಮತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಇಪ್ಪತ್ತೇಳನೇ ತಾರೀಕಿನ ಒಳಗೆ ಏನೇ ಏನು ತೀರ್ಮಾನ ತೆಗೆದುಕೊಳ್ತೀರೋ ಈ ಅರ್ಜಿಯ ಮೇಲಿನ ತೀರ್ಮಾನವನ್ನು ತೆಗೆದುಕೊಳ್ಳಿ, ಅಂದರೆ ಅರ್ಜಿ ಇತ್ಯರ್ಥಪಡಿಸಿ ಅಂತ. ಜೈ ಜೈಲು ಊಟನೇ ಮಾಡ್ಕೊಂಡಿರಪ್ಪ ಅಂದರೆ ಜೈಲು ಊಟನೇ ಮಾಡ್ಕೊಂಡಿರು ಅಂತ ಹೇಳಿ ಮ್ಯಾಜಿಸ್ಟ್ರೇಟ್ ಕೋರ್ಟು, ಅಥವಾ ಇಲ್ಲ ಮನೆಯಿಂದ ಊಟ ತರಿಸ್ಕೊಳ್ಳೋಕೆ ಅವಕಾಶ ಇದೆ ಅಂದರೆ ಮನೆಯಿಂದ ಊಟ ತರಿಸ್ಕೊಳ್ಳೋಕ್ಕೆ ಅವಕಾಶ ಕೊಡಿ ಅಂತ. ಆ ಪ್ರಕಾರ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ವಾದ ಪ್ರತಿವಾದಗಳು ನಡೆದಿದ್ದಾವೆ. ರಾಘವೇಂದ್ರ ದರ್ಶನ್ ಪರ ವಕೀಲ ರಾಘವೇಂದ್ರರು ಬಹಳ ಗಟ್ಟಿಯಾದ ವಾದವನ್ನು ಮಂಡನೆ ಮಾಡಿದ್ದಾರೆ. ಅದಕ್ಕೆ ಅದಕ್ಕಿಂತಲೂ ಗಟ್ಟಿಯಾದ ಅಬ್ಜೆಕ್ಷನ್ಗಳನ್ನು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಸನ್ನ ಕುಮಾರ್ ಹೇಳಿದರು. ರಾಘವೇಂದ್ರ ಏನಂತಾರೆ, ಜೈಲಿನ ಆಹಾರ ಪಚನ ಆಗ್ತಾ ಇಲ್ಲ ದರ್ಶನ್ಗೆ, ಕಾನೂನಲ್ಲಿ ಮನೆ ಊಟ ಪಡೆಯೋದಕ್ಕೆ ಅವಕಾಶ ಇದೆ, ಕಾರಾಗೃಹದ I G P ಒಪ್ಪಿದ್ರೆ ಆಹಾರ ಬಟ್ಟೆ ಹಾಸಿಗೆಗಳನ್ನು ತೆಗೆದುಕೊಳ್ಳಬಹುದು, ಸ್ವಂತ ಖರ್ಚಿನಲ್ಲಿ ಮನೆಯಿಂದ ಊಟ ತರಿಸ್ಕೊಳ್ತಾರೆ, ವೈಯಕ್ತಿಕವಾಗಿ ಇವೆಲ್ಲವನ್ನು ಪಡೆಯೋದಕ್ಕೆ ಯಾವುದೇ ಖೈದಿ ಕೂಡ ಅರ್ಹ, ಎರಡ್ ಸಾವಿರದ ಇಪ್ಪತ್ತೊಂದರ ಕಾರಾಗೃಹ ನಿಯಮಗಳ ಪ್ರಕಾರ ಅವಕಾಶ ಇದೆ, ವಿಚಾರಣಾಧೀನ ಕೈದಿಗಳು ಇವನ್ನೆಲ್ಲ ಪಡಿಬಹುದು, ಒಂದು ವೇಳೆ ವ್ಯವಸ್ಥೆ ಮಾಡಿಕೊಳ್ಳೋದಕ್ಕೆ ಆಗದಿದ್ದಾಗ ಜೈಲಿನಲ್ಲಿ ಪಡೆಯೋದಕ್ಕೆ ಅವಕಾಶ ಇದೆ, ಆದರೆ ಕನ್ವಿಕ್ಟೆಡ್ ಪ್ರಿಸನರ್ಸಿಗಿರೋದಿಲ್ಲ ಇದು. ಅದನ್ನು ರಾಘವೇಂದ್ರರೇ ಹೇಳಿದ್ರು. ಅಪರಾಧಿ ಅಂತ ಸಾಬೀತಾದ ಮೇಲೆ ಮನೆಯಿಂದ ಊಟ ಮಾಡೋದಕ್ಕಾಗೋದಿಲ್ಲ, ಇವರಿನ್ನೂ ವಿಚಾರಣಾಧೀನ ಕೈದಿ, ಅದಕ್ಕೆ ಅವಕಾಶ ಕೊಡಬೇಕು. ದರ್ಶನ್ ಒಬ್ಬ ಫಿಲಂ ಸ್ಟಾರು, ಫಿಲಂ ಹೀರೋ, ಈ ಪ್ರಕರಣವನ್ನು ಮಾಧ್ಯಮಗಳು ಫಾಲೋ ಮಾಡ್ತಾ ಇದ್ದಾವೆ, ಅದಕ್ಕೆ ಜೈಲು ಅಧಿಕಾರಿಗಳು ಏನೂ ಸ್ಪೆಷಲ್ ಟ್ರೀಟ್ಮೆಂಟನ್ನು ಅವ್ರಿಗೆ ಕೊಡ್ತಾ ಇಲ್ಲ. ಮನೆಯೂಟ ಕೊಡದಿದ್ರೆ ಆರ್ಟಿಕಲ್ ಇಪ್ಪತ್ತೊಂದರ ಅಡಿ ವೈಯಕ್ತಿಕ ಸ್ವಾತಂತ್ರ್ಯ ಕಿತ್ತುಕೊಂಡಂತೆ, ಜೀವಿಸುವ ಹಕ್ಕನ್ನು ಸಂವಿಧಾನ ಕೊಟ್ಟಿದೆ. ದರ್ಶನ್ ಫಿಲಂ ಸ್ಟಾರು ಅನ್ನೋ ಕಾರಣಕ್ಕೆ ವಿರೋಧದ ಪ್ರಚಾರ ಸಿಗ್ತಾ ಇದೆ, ಹೀಗಾಗಿ ಆರೋಪಿಗಳಿಗೆ ಸಿಗ ಆರೋಪಿಗೆ ಸಿಗಬೇಕಾದ ಸೌಲಭ್ಯ ಸಿಗ್ತಾ ಇಲ್ಲ. ಏನಾದರೂ ಷರತ್ತು ವಿಧಿಸಿ ಮನೆ ಊಟ ತಗೊಳ್ಳೋದಕ್ಕೆ ಇಂತಿಂಥ ಷರತ್ತು ಅಂದರೆ ಆ ಷರತ್ತನ್ನು ನಾವು ಪಾಲಿಸ್ತೀವಿ. ದರ್ಶನ್ಗೆ ಮೈಲ್ಡ್ ಡಯೇರಿಯಾ ಸಮಸ್ಯೆಯಾಗಿದೆ, ಮನೆ ಊಟಕ್ಕೆ ಅವಕಾಶ ಕೊಡಿ.
ಇದು ದರ್ಶನ್ ಪರ ವಕೀಲರು ಮಾಡಿದ ವಾದ. ಇದಕ್ಕೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನಂದರು? ಒಂದು ಸಣ್ಣ ಬ್ರೇಕ್ ಆದಮೇಲೆ ಅದನ್ನ ಹೇಳ್ತೀನಿ. ಅಲ್ಲಿ ತನಕ ದರ್ಶನ್ ಪರ ವಕೀಲರ ಈ ಮನವಿ ಇತ್ತಲ್ಲ, ಆರ್ಟಿಕಲ್ ಇಪ್ಪತ್ತೊಂದರ ಅಡಿ ವೈಯಕ್ತಿಕ ಸ್ವಾತಂತ್ರ್ಯ ಕಿತ್ತುಕೊಂಡಂತೆ ಅಂತ. ನೀವು ಸುಮ್ಮನೆ ಗೂಗಲ್ ಮಾಡಿ, Article twenty one of Indian Constitution ಅಂತ ಗೂಗಲ್ ಮಾಡಿ, ಭಾರತದ ಸಂವಿಧಾನದ ಇಪ್ಪತ್ತೊಂದನೇ ವಿಧಿ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ನಿಮಗೊಂದು ಅಂದಾಜು ಸಿಕ್ಕಿರುತ್ತೆ. ಆಮೇಲೆ ಹೇಳೋದು ಅರ್ಥ ಆಗುತ್ತೆ. ಅಂದರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಬ್ಜೆಕ್ಷನ್ ನೀಟಾಗಿ ಅರ್ಥ ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.